ರಾಜ ಅಣ್ಣ, ಹಾಂ ನೀನು ಕೊಡೋಣ. ಪ್ರಕಾಶನಲ್ಲಿ
ಕೈ ಹಾಕ್ಬಿಡಿ ಅಣ್ಣ, ಹಂಗೆ ಮಾತಾಡಿ, ಕೈ ಹಾಕ್ಬಿಡಿ ಅಣ್ಣ, ಕೈ ಹಾಕ್ಬೇಡ, ಕೈ ತೋರಿಸ್ಬೇಡ.
ಪ್ರಕಾಶಣ್ಣ ಮುಂದೆ ಬನ್ನಿ
ಬಸವರಾಜು ಬಸವರಾಜ್ ಬಸವರಾಜ್ ಬಸವರಾಜ್
ದಯವಿಟ್ಟು ಗೆಸ್ಟ್ಗಳು ಜಾಗ ಬಿಟ್ಕೊಡಿ.
ಸರ್, ಸ್ವಲ್ಪ ಸೈಡ್ ಕೊಡಿ ಸರ್, ಸರ್ ಸರ್ ಸ್ವಲ್ಪ ಸರ್, ಒಂದು ಸ್ವಲ್ಪ ಹಿಂದೆ ಬನ್ನಿ. ಪ್ರಕಾಶಣ್ಣ ಒಂದ್ ಕಡೆಯಿಂದ ಬಿಟ್ರೆ ಸರಿಯಾಗೋದು.
ಓಕೆ ಹಾಂ ಅಣ್ಣ, ಅವರೇ ಮಾತಾಡಲಿ ಅಣ್ಣ ಇವತ್ತು.
ರಾಜ ನೋಡಿ,
ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ವರ್ಷ ಪೂರ್ತಿ ತರಕಾರಿ ಸಹಾಯ ಮಾಡಿ Basavaraju ಅಂತ A P M C market ಅಲ್ಲಿರೋದು.
ಓಕೆ ಓಕೆ, ನಿಜ sir, hats off sir. Okay okay, ನೋಡಿ, ನಂಜನಗೂಡಲ್ಲಿ ಇರುವಂಥ ನಮ್ಮ ಕರ್ನಾಟಕದ ಏಕೈಕ ಬಹಳ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನಕ್ಕೆ, ಹೌದು, ಮಿನಿ ಶಬರಿಮಲೆ ಅಂತಲೇ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರುವಂಥದ್ದು.
ಮಿನಿ ಶಬರಿಮಲೆ.
ಅದಕ್ಕೆ ಪ್ರತಿದಿನ ತರಕಾರಿ ಕೊಡ್ತಾರೆ ಅಂತಂದರೆ ಇದಕ್ಕಿಂತ ಗ್ರೇಟ್ಫುಲ್ ವಿಚಾರ ಇನ್ನೊಂದಿಲ್ಲ. ಸರ್, ಏನು ಹೇಳ್ತೀರಿ ಇವತ್ತು ಹುಟ್ಟುಹಬ್ಬ ಶುಭಾಶಯ ದೇವರಾಜಣ್ಣವ್ರಿಗೆ?
ಹೇಳಿ ಹೇಳಿ.
ಚಾಮುಂಡೇಶ್ವರಿ ತಾಯಿ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಜನಸೇವೆ ಮಾಡೋಕ್ಕೆ ಅಂತ ಕೇಳ್ಕೊ.
ಪಕ್ಕದಲ್ಲೇ ಇದ್ದಾರೆ ಸರ್, ಬೆಟ್ಟದ ಪಕ್ಕದಲ್ಲೇ ಇದ್ದಾರೆ ಅಣ್ಣ.
ಹೌದು.
Thank you, thank you, ಏ thank you.
ಪ್ರಕಾಶಣ್ಣ ಬನ್ನಿ ಬನ್ನಿ ಈಗ. ಮೇಡಮ್ ಮೇಡಮ್ ಒಂದು ನಿಮಿಷ, ಅವ್ರೊಬ್ಬರ ಬಳ್ಳಿ
ಮಧ್ಯಕ್ಕೆ ಹೋಗ್ಬೇಡ ಅಣ್ಣ, ಅಣ್ಣ ಅಣ್ಣ ಮಧ್ಯಕ್ಕೆ ಹೋಗ್ಬೇಡ ಅಣ್ಣ, ಇಲ್ಲಿಂದ ಹೇಳೋಣ, ಮಧ್ಯಕ್ಕೆ ಹೋಗ್ಬೇಡ, ಲೈವಲ್ಲಿ ಇದೀನಿ ನಾನು.
ಅವರು ಹೇಳ್ತಾರೆ ಲೈವಲ್ಲಿದ್ದೀರಾ?